ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಣ ನಾಗೆ ಣ ಒತ್ತಕ್ಷರ ಪದಗಳನ್ನು ನೋಡೋಣ. ಣ ಒತ್ತಕ್ಷರ ಪದವು ಸಜಾತಿ ಒತ್ತಕ್ಷರದ ಉದಾಹರಣೆಯಾಗಿದೆ. ಮೊದಲನೇದಾಗಿ ಅಣ್ಣ, ನಾಗೆ ಣ ಒತ್ತಕ್ಷರ ಅಣ್ಣ. ಬಣ್ಣ, ನಾಗೆ ಣ ಒತ್ತಕ್ಷರ ಬಣ್ಣ. ಸಣ್ಣ, ನಾಗೆ ಣ ಒತ್ತಕ್ಷರ ಸಣ್ಣ. ಸುಣ್ಣ, ನಾಗೆ ಣ ಒತ್ತಕ್ಷರ ಸುಣ್ಣ. ಕಣ್ಣು, ನೂಗೆ ಣ ಒತ್ತಕ್ಷರ ಕಣ್ಣು. ಹುಣ್ಣು, ನೂಗೆ ಣ ಒತ್ತಕ್ಷರ ಹುಣ್ಣು. ಹೆಣ್ಣು, ನೂಗೆ ಣ ಒತ್ತಕ್ಷರ ಹೆಣ್ಣು. ಹಣ್ಣು, ನೂಗೆ ಣ ಒತ್ತಕ್ಷರ ಹಣ್ಣು. ಮಣ್ಣು, ನೂಗೆ ಣ ಒತ್ತಕ್ಷರ ಮಣ್ಣು. ಪೆಣ್ಣು, ನೂಗೆ ಣ ಒತ್ತಕ್ಷರ ಪೆಣ್ಣು. ಅಣ್ಣ, ಬಣ್ಣ, ಸಣ್ಣ, ಸುಣ್ಣ, ಕಣ್ಣು, ಹುಣ್ಣು, ಹೆಣ್ಣು, ಹಣ್ಣು, ಮಣ್ಣು, ಪೆಣ್ಣು. ಗಿಣ್ಣು, ನೂಗೆ ಣ ಒತ್ತಕ್ಷರ ಗಿಣ್ಣು. ಗೆಣ್ಣು, ನೂಗೆ ಣ ಒತ್ತಕ್ಷರ ಗೆಣ್ಣು. ಉಣ್ಣೆ, ನೇಗೆ ಣ ಒತ್ತಕ್ಷರ ಉಣ್ಣೆ. ಎಣ್ಣೆ, ನೇಗೆ ಣ ಒತ್ತಕ್ಷರ ಎಣ್ಣೆ. ಗೊಣ್ಣೆ, ನೇಗೆ ಣ ಒತ್ತಕ್ಷರ ಗೊಣ್ಣೆ. ಬೆಣ್ಣೆ, ನೇಗೆ ಣ ಒತ್ತಕ್ಷರ ಬೆಣ್ಣೆ. ದೊಣ್ಣೆ, ನೇಗೆ ಣ ಒತ್ತಕ್ಷರ ದೊಣ್ಣೆ. ತಣ್ಣಗೆ, ನಾಗೆ ಣ ಒತ್ತಕ್ಷರ ತಣ್ಣಗೆ. ನುಣ್ಣಗೆ, ನಾಗೆ ಣ ಒತ್ತಕ್ಷರ ನುಣ್ಣಗೆ. ಸಣ್ಣಗೆ, ನಾಗೆ ಣ ಒತ್ತಕ್ಷರ ಸಣ್ಣಗೆ. ಗಿಣ್ಣು, ಗೆಣ್ಣು, ಉಣ್ಣೆ, ಎಣ್ಣೆ, ಗೊಣ್ಣೆ, ಬೆಣ್ಣೆ, ದೊಣ್ಣೆ, ತಣ್ಣಗೆ, ನುಣ್ಣಗೆ, ಸಣ್ಣಗೆ. ಹೆಣ್ಣಿಗೆ, ನೀಗೆ ಣ ಒತ್ತಕ್ಷರ ಹೆಣ್ಣಿಗೆ. ಚಿಣ್ಣರು, ನಾಗೆ ಣ ಒತ್ತಕ್ಷರ ಚಿಣ್ಣರು. ರಾಜಣ್ಣ, ನಾಗೆ ಣ ಒತ್ತಕ್ಷರ ರಾಜಣ್ಣ. ಬಸವಣ್ಣ, ನಾಗೆ ಣ ಒತ್ತಕ್ಷರ ಬಸವಣ್ಣ. ಹೆಣ್ಣಾನೆ, ನಾಗೆ ಣ ಒತ್ತಕ್ಷರ ಹೆಣ್ಣಾನೆ. ಹುಣ್ಣಿಮೆ, ನೀಗೆ ಣ ಒತ್ತಕ್ಷರ ಹುಣ್ಣಿಮೆ. ಕಣ್ಣಿನ, ನೀಗೆ ಣ ಒತ್ತಕ್ಷರ ಕಣ್ಣಿನ. ಮಣ್ಣಿನ, ನೀಗೆ ಣ ಒತ್ತಕ್ಷರ ಮಣ್ಣಿನ. ಕಣ್ಣೀರು, ನೀಗೆ ಣ ಒತ್ತಕ್ಷರ ಕಣ್ಣೀರು. ಬಣ್ಣ ಬಣ್ಣದ, ನಾಗೆ ಣ ಒತ್ತಕ್ಷರ ಬಣ್ಣ ಬಣ್ಣದ.
ಹೆಣ್ಣಿಗೆ ಚಿಣ್ಣರು ರಾಜಣ್ಣ ಬಸವಣ್ಣ ಹೆಣ್ಣಾನೆ ಹುಣ್ಣಿಮೆ ಕಣ್ಣಿನ ಮಣ್ಣಿನ ಕಣ್ಣೀರು ಬಣ್ಣ ಬಣ್ಣದ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.